ಹೇಳ.
ಎಲ್ಲದಿ?
ಹಾ, ಇಲ್ಲೇ ಇದ್ದ. ಏನಾಯ್ತು?
ಇವತ್ ನನ್ ಬರ್ತಡೇ ಅದ.
ಬರ್ತಡೇ ಇದ್ರ?
ಗಿಫ್ಟ್ ತಂದ್ ಕೊಡಲ್ಲ?
ಗಿಫ್ಟ್ ಬೇಕು, ಏನ್ ಬೇಕು?
ನಾ ಏನ್ ಹೇಳಿದ್ರು ತಂದ್ ಕೊಡ್ತಿ?
ಏ, ನೀ ಏನ್ ಹೇಳಿದ್ರು ತಂದು ಕೊಡ್ತೀನಿ, ಏನ್ ಬೇಕು?
ಹಂಗಾರ್ ನನ್ಗ್ ಚಂದ ಮಾಮನ್ ತಂದ್ ಕೊಡು.
ಚಂದ ಮಾಮ?
ಹಾ.
ಚಂದ ಮಾಮ ನೀನು ತಂದು ಕೊಟ್ಟೆ, ಭೂಮಿ ಸುತ್ತೆ ನಿಮ್ಮ ಅಪ್ಪ ತಿರುಗ್ತಾನೆ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ. ಅಪರಾಧಿ ಬಿಟ್ಟು ಯಾರು ಸ್ಟೇಷನ್ ಒಳಗೆ ಇರಬಾರ್ದು, ಕಳ್ಸ ಒಳಗಡೆ. ಅಪರಾಧಿನ? ಏಯ್, ನಾನ್ ಮನಸ್ಸು ಮಾಡಿದ್ರೆ ಸ್ಟೇಷನ್ ಇರಲ್ಲ, ನೀನು ಇರಲ್ಲ. ಚಿಂತಿ ಚಿಂತಿ ಮಾಡ್ಬಿಡ್ತೀನಿ.
Rhythm of Shivappa.
ಏಯ್, ಹುಲಿ ನಾಲ್ಕು ಹೆಜ್ಜೆ ಹಿಂದೆ ಇಡ್ತು ಅಂದ್ರೆ ಹೆದರ್ಕೊಂಡಲ್ಲ, ಬೇಟೆ ಶುರು.
ಲಂಗ ದಾವಣಿ ಏನಕ್ಕೆ ಹಾಕೊಂಬಂದಿಲ್ಲ?
ನೀನ್ ವಿಲನ್ ತರ ಲಂಗ ದಾವಣಿ ಹಾಕೊಂಬ ಅಂದ್ರೆ ನಾನು ಹಾಕೊಂಬರ್ಬೇಕಾ?
ಮಾತಾಡಿದ್ರೆ ಮಾತ್ರ ವಿಲನ್ ಕಣೆ, ನನ್ ಜೊತೆ ಪಳಗ್ ನೋಡು, ಪಕ್ಕಾ ಹೀರೋ.
ನಾನು ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಾಗಿರ್ಲಿ, ನುಗ್ಗಿ ಒಬ್ಬನೇ ಹೊಡಿತೀನಿ ಕಣೋ.
ಮಕ್ಕಳ, ಸಿಂಪಲ್ ಆಗಿ ಮೂರ್ ಹೊಡೆದಿದ್ದಕ್ಕೇನೆ ಸೀರಿಯಸ್ ಆಗಿದ್ದೀರಾ? ಇನ್ನ ಸೀರಿಯಸ್ ಆಗಿ ಹೊಡೆದ್ರೆ ಸೀದಾ ಸುಡುಗಾಡೆ.
ನಿಜ ಇಲ್ಲ, ನನಗೆ ನೀವು ನೆನಪಾಗ್ತೀರ.
ನಿನಗ್ ನಾನಂದ್ರೆ ಇಷ್ಟ.
ಬಂಡ್ ಬಂಡವಾಗಿ ಮಾತಾಡಕ್ ಬರಲ್ಲ ನನ್ಗೆ. ನನಗೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ಸುತ್ತೆ. ನೀವೆಲ್ಲೇ ಇದ್ರು ಚೆನ್ನಾಗಿರ್ಬೇಕ್ರಿ.
ಕೊನೆವರೆಗೂ ಚೆನ್ನಾಗಿ ನೋಡ್ಕೋತೀಯಾ?
ಶುರುನೇ ಆಗಿಲ್ಲ, ಅಷ್ಟು ಬೇಗನೆ ಕೊನೆನಾ?
ಇದ ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ಕೊಂಡ್ಯಾ? ಪ್ರತಿಯೊಬ್ಬ ಕನ್ನಡಿಗನ ಆಸ್ತಿ ಕಣೋ ಇದು, ಆಸ್ತಿ. ಇದ್ರ ಬಗ್ಗೆ ಮಾತಾಡೋದಕ್ಕೂ ಯೋಗ್ಯತೆ ಬೇಕು ಮಗನೇ. ನಾನು ಸಸ್ಪೆಂಡ್ ಆಗಿರೋದು ಬರೀ ಡ್ಯೂಟಿಯಿಂದ, ಬರೀ ಡ್ಯೂಟಿಯಿಂದ. ವಾಪಸ್ ಬರ್ತೀನಿ, ಆಗ ಇದೇ ಜನಗಳ ಎದುರುಗಡೆ ನಿನ್ನ ಬಣ್ಣನ ಬಯಲ್ ಮಾಡಿ ನನ್ನ ಮಗನೇ ಈ ಸೊಸೈಟಿಯಿಂದಾನೆ ನಿನ್ನ ಸಸ್ಪೆಂಡ್ ಮಾಡಿಲ್ಲ. ಹುಬ್ಬಳ್ಳಿ ಮಂಡಲ್ ಹುಟ್ಟಿರೋ ಗಂಡೆ ಅಲ್ಲ.
ಆ ಶಬರಿಮಲೆ ಮಣಿಕಂಠ ಹುಲಿ ಮೇಲೆ ಬರ್ತಾನೆ, ಈ MLA Manikantha ಎಮ್ಮೆ ಮೇಲೆ ಬರ್ತಾನೆ.
ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತ ಯಾವಾಗ್ಲೂ ಶೋ ಕೊಡ್ತಿರ್ತೀಯಲ್ಲ, ಕಳ್ಸಯ್ಯ ನಿನ್ ಮೊಮ್ಮಕ್ಕಳನ್ನ. ಸಿಂಗಲ್ ಆಗಿಲ್ಲ ಸಿಂಹ ವೈಟೆ.